ಸುಜು ಹಾವು. ಎಲ್ಲರಿಗೆ ನಮಸ್ಕಾರ ರೀ. Sunita kannada vlogsಗೆ ಸ್ವಾಗತ ರೀ. ಇವತ್ತು ಮಾರ್ನಿಂಗ್ vlog start ಮಾಡತ್ತೇನೆ ನೋಡ್ರಿ. ಮಾರ್ನಿಂಗ್ ಅಂದರೂ ಆರು ಗಂಟೆ ಆಗೈತೆ ರೀ ಈಗ ಟೈಮ್. ಇನ್ನೂ ಸುಜ್ಜು ಸಮ್ಮು ನಮ್ಮ ಮನೆಯವ್ರು ಇನ್ನೂ ಮಲ್ಕೊಂಡಾರ. ನಾನು ಎದ್ದು ಬಾಕ್ಲ ಅದು ಕಸ ಹೊಡೆದು ರಂಗೋಲಿ ಹಾಕಿ ಬಂದೇನಿ ರೀ. ಚಹಾ ಕೆಟ್ಟೇನಿ, ಒಂದು ಸ್ವಲ್ಪ ಬಿಸಿನೀರು ಕಾಸ್ಕೊಂಡೇನಿ. ಬೆಳಗ್ಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿದಿರ್ತೀನಿ. ಬರ್ರಿ, ನಂದು ಮಾರ್ನಿಂಗ್ vlog ಯಾವ ಥರ ಐತೆ ಅಂತ ನೋಡ್ರಿ ಅಂತ. ಪ್ಲೀಸ್ ವಿಡಿಯೋ start ಆಗುತ್ತಲೇ ಎಲ್ಲರೂ ತಪ್ಪದೆ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆತ ಸಗಣಿ ಚಲೋದ. Good morning Sujju, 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 ಎದ್ದೇನಪ್ಪ ಸುಜ್ಜು, ಸುಜ್ಜು.
ನಾನು ಮಾರ್ನಿಂಗ್ ಚಹಾ ಕುಡಿಯೋಕ್ಕಿಂತ ಮೊದಲು ಒಂದು ಗ್ಲಾಸ್ ಬಿಸಿನೀರು ಕುಡ್ದಿರ್ತೀನಿ ರೀ. ನಮ್ದು ಮಾರ್ನಿಂಗ್ ರೂಟೀನ್ ಈ ಥರ start ಆಗ್ತೈತೆ ರೀ ನಂದು. ಒಂದು ಸ್ವಲ್ಪ ನೀರು ಕುಡಿದು ಆಮೇಲೆ ಟೀ ಕುಡಿದು ಇಷ್ಟು ಮನಿನೂ ಎಲ್ಲ ಕಸ ಹೊಡ್ಕೊತೀನಿ ರೀ. ಹೊಡ್ಕೊಂಡು ಆಮೇಲೆ ಸಮ್ಮುನ ಸುಜ್ಜುನ ಕಳ್ಸಾಕ ರೆಡಿ ಮಾಡ್ತೀನಿ, ಡಬ್ಬಿಗೆ ರೆಡಿ ಮಾಡ್ತೀನಿ ಅವ್ರಿಗೆ ಅಡುಗೆ ಮಾಡೋದು, ಟಿಫಿನ್ ಮಾಡೋದು. ಕಸ ಹೊಡೆದಿದ್ನಿ ರೀ. ಆಮೇಲೆ ಒಲೆ ತೊಳೆದ್ನಿ. ಇವಾಗ ತೊಳೆದು ಒಂದು ಸ್ವಲ್ಪ ಮಡ್ಕೆ ಕಾಳು ನೆನೆಯಾಕಿಟ್ಟೀನಿ. ಅವನ್ನ ಒಂದು ಸ್ವಲ್ಪ ಸುಜ್ಜುಗ ಸಮುಗ ತಿನ್ನಾಕ ಸ್ವಲ್ಪ ತೆಗೆದು ಉಳ್ದಿದ್ದು ಎಲ್ಲ ಪಲ್ಯ ಮಾಡ್ತೀನಿ ರೀ. ಅಡ್ಗಿದು ಮುಗಿಸಿ ಹಾಲು ಕಾಸಕ್ಕೆ ಇಟ್ಟೇನಿ ರೀ. ಇವಾಗ ಸುಜ್ಜು ಸಮು ಇಬ್ಬರು ಹೋದ್ರೆ ಟಿಫಿನ್ ಮಾಡಿ ಡಬ್ಬಿ ಕಟ್ಕೊಂಡು ಇಬ್ಬರು ಹೋದ್ರೆ. ಇವತ್ತು ಚಪಾತಿ ಮಡ್ಕೆ ಕಾಳು ಅಷ್ಟೇ ಮಾಡಿದ್ದೆ. ಮತ್ತೇನರ ಎಕ್ಸ್ಟ್ರಾ ಪಲ್ಯ ಅನ್ನ ಸಾಂಬಾರು ಬೇಕಂದ್ರೆ ನಾ ಆಮೇಲೆ ಮತ್ತೆ ಮಾಡ್ಕೋತೀನಿ ರೀ. ಬೆಳಿಗ್ಗೆ ಅವ್ರಿಗೆ ಎಷ್ಟು ಬೇಕು ಅಷ್ಟನ್ನು ಮಾಡಿರ್ತೀನಿ, ಎಲ್ಲ ಹಾರಿಬಿಡುತ್ತೆ ಅಂಥೇಳಿ. ಮತ್ತು ನಮಗೆ ಮಧ್ಯಾಹ್ನ ಊಟಕ್ಕೆ ಮತ್ತೇನಾರ ಸ್ವಲ್ಪ ಅನ್ನ ಅದು ಬೇಕಂದ್ರೆ, ಪಲ್ಯ ಸಾರು ಬೇಕಂದ್ರೆ ಮತ್ತೆ ಮಾಡ್ಕೊಂಡಿರ್ತೀನಿ ರೀ. ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡು ಎಲ್ಲ ಪಾತ್ರೆಗಳು ತೊಳೆದು ಮನೆ Cleaning ಮುಗಿಸ್ಕೋಬೇಕ್ರಿ. ಇವತ್ತು ನೀರು ಬಂದಾವ್ರಿ, ಒಂದಿನ ಬಿಟ್ಟು ಒಂದಿನ ನೀರು ಬರ್ತಾವೆ. ಮೋಟ್ರ್ ಹಚ್ಚೀವಿ. ಆಮೇಲೆ ನಾನಿವತ್ತು ಸ್ವಲ್ಪ ಬೆಣ್ಣೆ ಮಾಡೋದಿತ್ತು ರೀ, ಮಾಡ್ಕೊಳವತ್ತೀನಿ. ಬಂದೈತೆ ಆಲ್ಮೋಸ್ಟ್ ಎಲ್ಲ, ಇನ್ನೊಂದು ಎರಡು ನಿಮಿಷ ಕಡಿದ್ರೆ ಪೂರ್ತಿ ಬಂದ ಬಿಡ್ತು ರೀ. ಇದನ್ನು ತುಪ್ಪ ಕಾಯಿಸಿ ಇಟ್ಬಿಡ್ತೀನಿ ರೀ. ನಾನು ಬೆಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ರೀ. ಒಂದು ಅರ್ಧ ಕೆ ಜಿ ಮೇಲೆ ಐತ್ರಿ ಅದು ತುಪ್ಪ. ಒಂದು ಅರ್ಧ ಕೆ ಜಿ ಕಡಿಮೆ ಆಗ್ಬೋದು ಅಥವಾ ಅರ್ಧ ಕೆ ಜಿ ಬರ್ಬೋದು ರೀ ಅಷ್ಟೆ. ಇಷ್ಟು ಆಯ್ತು ರೀ ತುಪ್ಪ. ತೂಕ ಮಾಡಿದೆ, ನಾಲ್ಕುನೂರು ಗ್ರಾಮ್ ಐತ್ರಿ ಇದು. ಇದು ಕೆಳಗಿಂದೆಲ್ಲ ಅದ್ರಂದು ಇದು ರೀ, ಸೋಸಿ ತಕೊಂಡೆಲ್ಲ ಉಳ್ದೈತ್ರಿ ಇದು. ಇನ್ನೊಂದು ಆರ್ಡ್ರ್ ಬಂದೈತ್ರಿ, ಅರ್ಧ ಕೆ ಜಿ ಅಂತ ಹೇಳ್ಯಾರ. ಬಟ್ ಇದು ನಾಲ್ಕುನೂರು ಗ್ರಾಮ್ ಅಷ್ಟೇ ಐತಿ, ಇನ್ನೂ ನೂರು ಗ್ರಾಮ್ ಆಗ್ಬೇಕ್ರಿ ಇದು.
ಇನ್ನೊಂದು ನೂರು ಗ್ರಾಮ ನಾಳೆ ಕಡದ್ರ ಬರ್ತೈತ್ರಿ. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗೈತ್ರಿ, ಹನ್ನೆರಡುವರೆ ಆತ್ರಿ. ಹನ್ನೆರಡುವರೆ ಆತ್ರಿ. ಎಲ್ಲ ಮನಿನೂ ಸ್ವಚ್ಛಗ ಕಸ ಹೊಡ್ಕೊಂಡ್ರಿ. ಮ್ಯಾಗ ಒಂದು ಸ್ವಲ್ಪ ಜಾಡ ಅದು ಇತ್ತು ರೀ, ರೂಮ್ನ್ಯಾಗೂ ಇತ್ತು, ಇಲ್ಲಿ ಇತ್ತು. ಇಷ್ಟು ಕ್ಲೀನ್ ಮಾಡಿಕೊಂಡು ಕಲ್ಲು ಒರೆಸ್ಕೊಂಡೆ ರೀ. ಕಲ್ಲು ಒರೆಸ್ಕೊಂಡು ಬಾಂಡೆ ಭಾಳ ಅಂದ್ರೆ ಭಾಳ ಇದ್ವು ಎಲ್ಲ. ಮತ್ತು ಇವತ್ತು ಮಜ್ಜಿಗೆ ಒಂದು ಮಾಡಿದ್ನಲ್ಲ ರೀ, ಬೆಣ್ಣೆ ತೆಗೆದ್ನೆಲ್ಲ, ಆದರೂ ಎಲ್ಲ ಬಾಂಡೆ ಭಾಳ ಬಂದು. ಇಷ್ಟು ಬಾಂಡೆ ತೊಳ್ಕೊಂಡೆ ರೀ. ಇಷ್ಟು ಕೆಲಸನ ಮುಗಿಸ್ಕೊಂಡೆ. ಇನ್ನು ಬಟ್ಟೆ ತೊಳೆದು ಸ್ನಾನ ಅಷ್ಟೇ ಐತ್ರಿ. ಅವೆರಡು ಮುಗಿಸ್ಕೊಂಡು ಬಂದ್ರೆ ಕೆಲಸ ಮುಗೀತಿ. ಸ್ವಲ್ಪ ನಿನ್ನೆಯೂ ಬಟ್ಟೆ ಮಡ್ಚು ಹಂಗೆ ಅದಾವೆ ರೀ. ನಿನ್ನೆ ಈವ್ನಿಂಗ್ ಒಂದು ಸ್ವಲ್ಪ ಹೊಲಕ್ಕೆ ಹೋದ್ನೆಲ್ಲ, ಹಿಂಗಾಗಿ ಟೈಮ ಸಿಗ್ಲಿಲ್ಲ ರೀ. ಬಟ್ಟೆ ಹಂಗೆ ಇಟ್ಟೇನಿ ಅಲ್ಲಿ ಟೇಬಲ್ ಮೇಲೆ. ಸ್ನಾನ ಮುಗಿಸ್ಕೊಂಡು ಬಟ್ಟೆ ತೊಳೆದು ಹಾಕಿ ಅವ್ನು ಬಟ್ಟೆ ಮಡ್ಚಿಡ್ತೇನೆ ರೀ. ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಸ್ವಲ್ಪ ಬಟ್ಟೆ ಹಂಗೆ ತಂದು ಇಲ್ಲಿ ಬಾಕಿನ ಮ್ಯಾಗ ಇಟ್ಕೊಂಡೇನಿ. ಇವು ಸ್ಕೂಲ್ ಯೂನಿಫಾರ್ಮ್ ಅವ್ರು ಇಸ್ತ್ರಿ ಮಾಡಿ ಇಡ್ಬೇಕ್ರಿ. ಪೂರ್ತಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಿ. ಎರಡು ಬೆಡ್ರೂಮ್ನು ಜಾಡ ಹೊಡೆದು ಕ್ಲೀನ್ ಮಾಡ್ಕೊಂಡೆ. ಅವನ್ನ ಬೆಡ್ಶೀಟ್ ತೊಳೆದು ಹಾಕ್ಬೇಕ್ರಿ. ಬೆಡ್ಶೀಟ್ ತೆಗ್ದೇನಿ, ಬೆಡ್ಶೀಟ್ ತೊಳೆದು ಹಾಕಿದ್ರೆ ಆತಂಥೇಳಿ. ಅವು ಇನ್ನೊಂದು ಸ್ವಲ್ಪ ರೊಟ್ಟಿ ಇದ್ವು, ಆ ಡಬ್ಬ್ಯಾಗ ಹಾಕಿ ಕೆಳಗೆಲ್ಲಿ ಇಟ್ಟೇನಿ ರೀ. ಆ ಒಳಗಿನ ಬೆಡ್ರೂಮ್ನು ಎಲ್ಲ ಸ್ವಚ್ಛ ಕಸ ಹೊಡ್ಕೊಂಬಂದೇನಿ. ಬೆಡ್ರೂಮ್ ಕಲ್ಲು ಒರೆಸ್ಲಿಲ್ಲ ರೀ, ನಾಳೆ ಒರ್ಸಿದ್ರೆ ಆತು, ನಾಡ್ದು ಅಮಾವಾಸ್ಯೆ ಐತಿ ಅಂಥೇಳಿ. ಅಡುಗೆ ಮನೆ ನಮ್ಮ ಕಡೆ ಪಡ್ಸಲಿ ಅಂತೀವಿ, ಪಡ್ಸಲಿ, ಬಾರ್ ಪಡ್ಸಲಿ, ಚಾವ್ನಿ ಅವನಷ್ಟು ಡೈಲಿ ಅವನಷ್ಟು ಒರೆಸ್ತೇನೆ ರೀ. ಬೆಡ್ರೂಮ್ ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಒರ್ಸಿರ್ತೇನೆ ರೀ. ಇಷ್ಟು ಪಾತ್ರೆ ಇದ್ದು ನೋಡ್ರಿ, ಒಂದು ಬುಟ್ಟಿದ್ದು ಎಲ್ಲ ತೊಳ್ಕೊಂಡು ಬಂದೆ. ಇವು ಕಪ್ಪದು ಇಲ್ಲೇ ತೊಳೆದು ಸಿಂಕ್ನಾಗ ಇಟ್ಟೇನಿ ರೀ ಇಲ್ಲೇ. ಆಮೇಲೆ ಹಾಲಿಂದಲ್ಲೇ ಕಿಚನ್ ಮ್ಯಾಗ ಬಿಟ್ಟಿರ್ತೀನಿ, ಫುಲ್ ಕೆನೆಗಟ್ಲೆ ಅಂಥೇಳಿ. ಇದು ಮಜ್ಜಿಗೆ ಇನ್ನೂ ಒಂದು ಸ್ವಲ್ಪ ಕಡಿದ್ರೆ ಬೆಣ್ಣೆ ಬರುತ್ತೆ, ಒಂದು ಸ್ವಲ್ಪ ಕಡ್ದೇನಿ. ಇದ್ದಿಷ್ಟು ಬೆಣ್ಣೆ ತಕ್ಕೊಂಡು ಇವನ್ನ ಆಕಳಿಗೆ ಕುಡಿಸಿ ಬರ್ಬೇಕ್ರಿ. ಇಷ್ಟು ಕೆಲಸ ಮುಗಿಯಾಕೆ ಒಂದು ಗಂಟೆ ಆಕತ್ ನೋಡ್ರಿ ಟೈಮ್ ನಂದೆಲ್ಲ ಮುಗಿಬೇಕಂದ್ರೆ. ಇವತ್ತೊಂದು ಸ್ವಲ್ಪ ಬೆಣ್ಣೆ ಅದು ಮಾಡಿ ತುಪ್ಪ ಕಾಸಿದ್ನಲ್ರಿ, ಹಿಂಗಾಗಿ ಪಾತ್ರೆಗಳು ಭಾಳ ಅದು, ಭಾಳ ಕೆಲಸನೂ ಅದು. ಆಮೇಲೆ ಜಾಡ ಹೊಡ್ಕೊತ ನಿಂತೆ, ಹಿಂಗಾಗಿ ಲೇಟ್ ಆಗ್ಬಿಡ್ತ್ರಿ. ಇವತ್ತು ಹನ್ನೆರಡು ಗಂಟೆ ಅಂದ್ರೆ ಮುಗಿದು ಬಿಟ್ಟಿರ್ತಿತ್ತು. ಇನ್ನೊಂದು ತುಪ್ಪದ ಆರ್ಡ್ರ್ ಬಂದೈತ್ರಿ ಆಲ್ರೆಡಿ.
ಅರ್ಧ ಕೆ ಜಿ ಅಂತ ಹೇಳ್ಯಾರಂತವ್ರು. ಅರ್ಧ ಕೆ ಜಿಗೆ ಒಂದು ಸ್ವಲ್ಪ ಒಂದು ನೂರು ಗ್ರಾಮ್ ಕಡಿಮೆ ಆಗ್ತೈತೆ ರೀ ಇದು. ನಾಳೆಗೆ ಕಡ್ದು ಅವ್ರದ್ದು ಅರ್ಧ ಕೆ ಜಿ ಮಾಡಿ ಕೊಡ್ಬೇಕು ನೋಡ್ರಿ. ಇದು ಬ್ಯಾರೆದವ್ರ ಹೊಲ ರೀ, ಬಾಡಿಗೆ ಹೊಡಿ ಅಂತ ಹೇಳಿದ್ರಿ. ಹತ್ತಿ ಹೊಲ ರೀ ಇದು. ಎಣ್ಣೆ ಹೊಡ್ಯಾಕ ಹೊಕ್ಕೇನಂತೇಳಿ ಹೋದ್ರಿ. ವಿಡಿಯೋ ಮಾಡ್ಕೊಂಡು ಬಂದಾರ್ರಿ. ಇದು ಫಸ್ಟ್ ದಿವ್ಸ ಇವತ್ತನ start ಮಾಡಿದ್ರಿ ಟ್ಯಾಕ್ಟ್ರ್. ಅದಕ್ಕೆ ವಿಡಿಯೋ ಮಾಡ್ಕೊಂಬರ್ರಿ, ಯಾವ ಥರ ಆಗ್ತೈತೆ ನೋಡೋನು ಅಂತ ಹೇಳಿದ್ನಿ ರೀ. ವಿಡಿಯೋ ಮಾಡ್ಕೊಂಡು ಬಂದಾರ. ಹತ್ತಿ ಹೊಲ ರೀ ಇದು. ಯಾವ ಥರ ಉಪಯೋಗ ಆಗ್ತದಂತ ನೋಡ್ರಿ ಒಂದು ಸತಿ ನೀವು, ಗೊತ್ತಾಗ್ತೈತಿ. ಸ್ನಾನನೂ ಮುಗಿಸ್ಕೊಂಡೆ ರೀ. ಮುಗಿಸ್ಕೊಂಡು ಸ್ವಲ್ಪ ಅಂದ್ರೆ ಸ್ವಲ್ಪ ಬಟ್ಟೆ ಇದಾವೆ. ಸ್ನಾನ ಮುಗಿಸ್ಕೊಂಡು ದೇವ್ರ ನಮಸ್ಕಾರ ಮಾಡಿದೆ. ಆಕಳ ಶೆಡ್ಡಿಗೆ ಹೋಗ್ಬೇಕ್ರಿ, ಯಾರೂ ಇಲ್ಲ ಲೇಬರ್, ಹೊಲಕ್ಕೆ ಹೋಗ್ಯಾರ, ಹೊಟ್ಟೆ ಆ ಥರ. ಬರ್ರಿ ಅಲ್ಲೊಂದು ಸ್ವಲ್ಪ ಹೋಗೋಣ. ಅಷ್ಟ್ರೊಳಗೆ ಒಂದು ಸ್ವಲ್ಪ ಬಟ್ಟೆ ತೊಳೆದು ಹಾಕ್ತೀನಿ. ತೊಳೆದು ಹಾಕಿ ಆಕಳ ಶೆಡ್ಡಿಂದ ವಿಡಿಯೋ ಮಾಡ್ತೀನಿ ರೀ.
ಸೂಜು ಅವು ಏನು ಮಾಡತ್ತಿ? ಏನು ಮಾಡಾಕತ್ತಿ? ಏನು ಮಾಡಾಕತ್ತಿ? ಏಯ್ ಬಾ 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 ಬಾ. ಇಲ್ಲೇ ಒಂದಿಷ್ಟು ಶೇಂಗಾ ಚೀಲ ಅದು ಇಟ್ಟೇವ್ರಿ. ಒಂದಿಷ್ಟು ಪಾಲ, ತಾಡ್ಪತ್ರಿ, ಹಳಿ ಬುಟ್ಟಿ, Agriculture ಸಾಮಾನು ಅವನ್ನೆಲ್ಲ ಇಟ್ಟೈತ್ರಿ.